ಮೋನಿಕಾ ಬೇಡ ನಿನಗೆ ಆತಂಕ, ಜೊತೆಗೆ ಇರ್ತೀನಿ ಕೊನೆ ತನಕ.
ಗಿಲ್ಲಿ ಅವ್ರು ಹೇಳಿದ್ದು ಬಿಗ್ ಬಾಸ್ ಅಲ್ಲಿ ತುಂಬಾ ವೈರಲ್ ಆಯ್ತು ಅದು ಎಲ್ಲ ಕಡೆನೂ. ಆ್ಯಂಡ್ ಅದರಿಂದ ಸಿಕ್ಕಾಪಟ್ಟೆ ಲವ್ ಸಿಕ್ಕಿದೆ, ನನಗಂತೂ ತಡ್ಕೊಳಕ್ ಆಗ್ತಾ ಇಲ್ಲ. ಸಾವಿರಾರು ಮೆಸೇಜಸ್ ಬಂತು, ಎಷ್ಟು ಸಾವಿರ ಮೆಸೇಜಸ್ ಬಂತು ನಂಗೆ ಹೇಳೋಕ್ಕಾಗಲ್ಲ. ತೋರಿಸ್ಬೋದೇನೋ, ಅದು ತೋರಿಸ್ತಾ ಇದ್ರೆ ಹೋಗ್ತಾನೆ ಇರುತ್ತೆ ಸ್ಕ್ರಾಲು. ನೋಟಿಫಿಕೇಶನ್ಸ್ ಓಪನ್ ಮಾಡಿದ ತಕ್ಷಣ ರೆಡ್ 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 ರೆಡ್.
ಬಡವ್ರ ಮಕ್ಳು ಬೆಳಿಬೇಕು, ಆದ್ರೆ ಅವ್ರು ಬಡವರೆಲ್ಲ ಪೋಟ್ರೆ ಮಾಡ್ಕೊಂಡಿರೋದು, ತೋರ್ಸ್ಕೊಂಡಿರೋದು ಅಂತ ಒಂದಿಷ್ಟು ಮಾತುಗಳು.
ಒಂದಿನ, ಎರಡು ದಿನ, ಒಂದು ವಾರ, ಒಂದು ತಿಂಗಳು ನಾಟಕ ಮಾಡ್ಬೋದು, ಬಟ್ ಯಾವಾಗಲೂ ನಾಟಕ ಮಾಡೋಕ್ಕಾಗಲ್ಲ. ಒಂದು ಸ್ಮಾಲ್ ಸ್ಕ್ರೀನಿಂದ ಬಂದು ಇಷ್ಟು ಫ್ಯಾನ್ಸ್ನ ಸಂಪಾದನೆ ಮಾಡೋದಿದೆಯಲ್ಲ, it's not a small thing. Because ನಮ್ಮ ಸುದೀಪ್ ಸರು, ದರ್ಶನ್ ಸರು, ಯಶ್ ಸರು, ಅವ್ರು ಇವ್ರನ್ನ ನೋಡ್ತಾ ಇದ್ವಿ. ಅಂದರೆ ಗಿಲ್ಲಿ ಅವ್ರ ಬಗ್ಗೆ ಮಾತಾಡ್ತಿದ್ದೀನಿ ನಾನು. ಒಂದು ಸ್ಟಾರ್ಗೆ ಯಾವ ರೀತಿ ಫ್ಯಾನ್ಸ್ ಇರ್ತಾರೆ, ಫಾಲೋವರ್ಸ್ ಇರ್ತಾರೆ, ಪ್ರೀತಿಸೋರು ಇರ್ತಾರೆ ಅಂತ ನನಗೆ ಅವ್ರ ಮುಖಾಂತರ ನನಗೆ ಗೊತ್ತಾಯಿತು.
ಕಲರ್ಸ್ ಕನ್ನಡದಲ್ಲಿ ಗೌರಿ ಕಲ್ಯಾಣ ಅಂತ ಹೊಸ ಸೀರಿಯಲ್ ಬರ್ತಾ ಇದೆ. ಸೊ ಯಾರ್ಯಾರು ಇದ್ದಾರೆ ಅಂತ ಈಗಾಗಲೇ ನಿಮಗೆ ಗೊತ್ತಿರತ್ತೆ. ಅದರಲ್ಲಿ ಒಂದು ಪಾರ್ಟ್ ಮಾಡಿರುವಂತಹ ಮೋನಿಕಾ ಅವರು ನಮ್ಮ ಜೊತೆಗೆ ಇದ್ದಾರೆ. ಇಷ್ಟು ದಿವಸ ಅಣ್ಣಯ್ಯದಲ್ಲಿ ಪಿಂಕಿ ಆಗಿ ನೋಡ್ತಾ ಇದ್ವಿ, ಇಲ್ಲಿ ಮೋನಿಕಾ ಆಗಿ ನೋಡುವಂತಹ ಒಂದು ಆಪರ್ಚುನಿಟಿ ಎಲ್ರಿಗೂ ಸಿಗುತ್ತೆ. ಸೊ ಹೇಗೆ ಬಂತು ಈ ಸೀರಿಯಲ್, ಮೋನಿಕಾ ಮತ್ತೆ ಪಿಂಕಿಗೂ ಏನ್ ಡಿಫ್ರೆನ್ಸ್ ಇದೆ, ಹಾಗೆ ಈ ಸೀರಿಯಲ್ನ ಹೇಗೆ ಒಪ್ಕೊಂಡ್ರು, ಹೇಗೆ ನಡೆಯುತ್ತೆ ಈ ಸೀರಿಯಲ್, ಪ್ರತಿಯೊಂದನ್ನು ಕೇಳೋಣ. ಮೊದಲದಾಗಿ ಅವ್ರನ್ನ ಸ್ವಾಗತಿಸೋಣ. ಹಾಯ್ ಸಹನಾ, ನಮ್ಮ ಕಾರ್ಯಕ್ರಮಕ್ಕೆ.
Thank you so much, thank you.
So Pinky ಆಗಿ ನಾವು ನೋಡಿದ್ವಿ, ಮೋನಿಕಾ ಆಗಿ ನೋಡ್ಬೇಕು, ಇನ್ ಮುಂದೆ ನೋಡ್ಬೇಕು. ಸೊ ಎರಡಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ?
ತುಂಬ ಡಿಫ್ರೆನ್ಸ್ ಇದೆ. ಇಲ್ಲೇನಂತ ಅಂದರೆ ಅಲ್ಲಿ ಒಂದು ನೆಗೆಟಿವ್, ಪಾಸಿಟಿವಿಂದ ನೆಗೆಟಿವ್ ಆಗೋಯ್ತು ಸಡನ್ನಾಗಿ. ಆ್ಯಂಡ್ ಇಲ್ಲಂತೂ ಸದ್ಯಕ್ಕೆ ಪಾಸಿಟಿವೇ ಇದೆ. ನಾನು ಹೇಗೆ ಅಂದರೆ ಆಸೆ ಜಾಸ್ತಿ ನನಗೆ, ಹೇಗೆ ನಾನು ಚೆನ್ನಾಗಿರ್ಬೇಕಪ್ಪ, ನಾನು ಖುಷಿಯಾಗಿರಬೇಕು, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಕೇರ್ ಫ್ರೀ ಕೇರ್ ಫ್ರೀ ಲೈಫು, ಆರಾಮಾಗಿರಬೇಕು. ನಾವು ಹೆಂಗೆ ಹುಟ್ಟಿದೀವಿ ಅನ್ನೋದು ಮ್ಯಾಟರ್ ಆಗಲ್ಲ, ಹೆಂಗೆ ಸಾಯ್ತೀವಿ ಅನ್ನೋದು ತುಂಬ ಮ್ಯಾಟರ್ ಆಗುತ್ತೆ. ಸೊ ಅಲ್ಲಿವರೆಗೂ ಹುಟ್ಟಿ ಸಾಯೋದ್ರ ಒಳಗೆ ನಾನು ಖುಷಿಯಾಗಿ ಆರಾಮಾಗಿ ಲೈಫ್ ಲೀಡ್ ಮಾಡಬೇಕು, ಆರಾಮಾಗಿರ್ಬೇಕು, ಚೆನ್ನಾಗಿರ್ಬೇಕು. ನನ್ನ ಜೊತೆಲಿರೋರ್ ಬಗ್ಗೆನೂ ಏನು ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ನಾನು ನಂದು ಅಷ್ಟೇ, ನಾನು ಹಂಗಿದ್ದೀನಿ ಆ ಥರ. ಯಾ
ಸೊ ನೋಡ್ತಾ ಹೋದ್ರೆ ಇಬ್ರು ಎರಡು ಕೂಡ ಅದು ನೆಗೆಟಿವ್ ಆದ್ರೂ ಇಲ್ಲೂ ಕೂಡ ನಿಮ್ಗೆ ನೆಗೆಟಿವ್ ಆಗತ್ತೆ ಅನ್ನುವಂತಹ ಚಾನ್ಸಸ್ ಜಾಸ್ತಿ ಅನಿಸ್ತಾ ಇದೆ ನಮ್ಗೆ. ಸೊ ಈ ರೀತಿಯಾದಂತಹ ಕ್ಯಾರೆಕ್ಟರ್ಸ್ ಏನಕ್ಕೆ ನಿಮಗೆ ಬರ್ತಾ ಇದೆ? ನೀವೇ ಒಪ್ಕೊಳ್ತೀರಾ ಈ ತರ ಕ್ಯಾರೆಕ್ಟರ್ಸ್ ನಿಮಗೆ ಸೂಟ್ ಆಗತ್ತೆ ಅಂತ ಹೇಗೆ?
ಹ್ಮ್ ಇಲ್ಲ, ಆ್ಯಕ್ಚುಲಿ ನನಗೆ ಪಾಸಿಟಿವ್ ರೋಲ್ ಪ್ಲೇ ಮಾಡೋಕ್ಕೆ ತುಂಬ ಇಷ್ಟ. ನನ್ನ ಪ್ರೀವಿಯಸ್ ತ್ರೀ ಪ್ರಾಜೆಕ್ಟ್ಸ್ ಕೂಡ ಪಾಸಿಟಿವೇ. ಬೃಂದಾವನಲ್ಲಿ ಏನಾಯ್ತು ಅಂದರೆ ಅದು ಜನಕ್ಕೆ ನೆಗೆಟಿವ್ ಆಗಿ ಕಾಣಿಸ್ಕೊಂತು, but I was a positive girl. ಇಲ್ಲೇನಂದರೆ ಇದು ಪಾಸಿಟಿವ್ ಆಗೇ ಇತ್ತು ಅಣ್ಣಯ್ಯ ಅಲ್ಲಿ, ಹೋಗ್ತಾ ಹೋಗ್ತಾ ನೆಗೆಟಿವ್ ಆಯಿತು, because ಕತೆ ಹೆಂಗೆ ಹೋಗುತ್ತೋ ಆ ಥರ ತೊಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ರೈಟ್ now ನನಗೇನಿದು ನೆಗೆಟಿವ್ ಅನ್ಸಲ್ಲ, because ನನ್ನ ಬಗ್ಗೆ ನಾನು ಯೋಚನೆ ಮಾಡ್ತಿದ್ದೀನಿ ಅಂದರೆ ಅದು ನೆಗೆಟಿವ್ ಆಗಲ್ಲ. ಸಿ ಇವಾಗ ನಾವು ನಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ ಅಂದರೆ ಅದು ನೆಗೆಟಿವ್ ಆಗಕ್ಕೆ ಸಾಧ್ಯನೇ ಇಲ್ಲ. Because ನಾವು ಚೆನ್ನಾಗಿರ್ಬೇಕಪ್ಪ, ನಾವು ಖುಷಿಯಾಗಿರ್ಬೇಕಪ್ಪ, ಬರೋದು ಒಬ್ಬರೇ ಹೋಗೋದು ಒಬ್ಬರೇ, ನಾವು ಯಾಕೆ ನಮ್ಮ ಕ ಖುಷಿನ ಬೇರೆಯವ್ರ ಕೈಲಿ ಬಿಟ್ಕೊಡ್ಬೇಕು ಅನ್ನೋದು ಒಂದು ನನ್ನ ತಲೆಯಲ್ಲಿದೆ. ಸೊ ಹಾಗಾಗಿ ನನ್ಗೆ ಏನು ಬೇಕು, ಸಾರಿ ನನ್ಗೆ ಏನು ಬೇಕು, ನನ್ಗೆ ಆಸೆ ಏನು, ನನ್ಗೆ ಆಸೆ ಪಟ್ಟಿದ್ದು ನಾನು ತೊಗೋಬೇಕು, ನಾನು ಏನೋ ಮಾಡ್ಕೋಬೇಕು ಅಂದರೆ ನನಗೆ ದುಡ್ಡು ಬೇಕು. ನಮ್ಮ ಮನೇಲಿ ದುಡ್ಡಿಲ್ಲ, ನಾನು ಹೋಗೋ ಮನೆ ಅಟ್ಲೀಸ್ಟ್ ಚೆನ್ನಾಗಿರ್ಬೇಕು. ಇವಾಗ ಹುಟ್ತಾ ನಮ್ಗೇನು ಗೊತ್ತಾಗೋದಿಲ್ಲ, ಯಾರು ಹೊಟ್ಟೆಲಿ ಹುಟ್ತೀವಿ ಅಂತ ನಮಗೆ ಗೊತ್ತಾಗೋದಿಲ್ಲ. ಅಟ್ಲೀಸ್ಟ್ ನಾವು ಹೋಗೋ ಮನೆ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ಬೋದು ಅನ್ನೋದು ಒಂದು ತಲೇಲಿದೆ. ಮೋನಿಕಾ ಆಗಿ ಮಾತಾಡ್ತಾ ಇದ್ದೀನಿ, ಯಾ ಕನ್ಫ್ಯೂಸ್ ಆಗ್ಬಿಟ್ರೆ ಕಷ್ಟ ಅಂತ.
ಸೊ ಇವಾಗ ಒಂದು ಸೀರಿಯಲ್ ಮಾಡ್ತಾ ಇದೀವಿ ಅಂತಂದ್ರೆ, ಇವಾಗ ಆಲ್ರೆಡಿ ಒಂದು ಸೀರಿಯಲ್ ಅಲ್ಲಿ ನೀವು ಬ್ಯುಸಿ ಇದ್ದೀರಾ, ಆ, ಅಣ್ಣಯ್ಯ ಇಂದ ನೀವು ಇಲ್ಲಿ ಬರ್ಬೇಕು. ಸೊ ಎಲ್ಲರೂ ಏನಾಗುತ್ತೆ ಅಂತಂದ್ರೆ, ಒಂದ್ ಸೀರಿಯಲ್ ಆಪರ್ಚುನಿಟಿ ಬಂದ ತಕ್ಷಣ ಇನ್ನೊಂದು ಸೀರಿಯಲ್ ಬಿಡುವಂತಹ ಒಂದಿಷ್ಟು ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ಅವರಿಗೆ ಪ್ರೆಷರ್ ಕೂಡ ಆಗುತ್ತೆ, ಎರಡು ಕಡೆ ಬ್ಯಾಲೆನ್ಸ್ ಆಗೋದಿಲ್ಲ ಅಂತ. ಸೊ ನಿಮ್ಮನ್ನ ಅಣ್ಣಯ್ಯದಲ್ಲಿ ನಾವು ಸ್ಟಾಪ್ ನೋಡೋದನ್ನ ಸ್ಟಾಪ್ ಮಾಡ್ಬೇಕಾಗತ್ತಾ? ನಿಮ್ಮ ಪಾತ್ರ ಕ್ಲೋಸ್ ಆಗುವಂತಹ ಚಾನ್ಸಸ್ ಏನಾದ್ರು ಇದೆಯಾ?
ರೈಟ್ ನಾವು ನನಗೂ ಅದೇನು ಇನ್ಫಾರ್ಮೇಷನ್ ಇಲ್ಲ, because ನನ್ಗೆ ಅಲ್ಲೂ ಅಷ್ಟೇ ಇಲ್ಲೂ ಅಷ್ಟೇ ಯಾರೂ ನೋ ಅಂತ ಹೇಳಿಲ್ಲ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಅಷ್ಟೇನೆ. Things are fine right ನಾವು. ಆರಾಮಾಗಿ ಒಂದು ಟೂ ತ್ರೀ ಮಂತ್ಸಿಂದ ಶೂಟ್ ಮಾಡ್ತಾ ಇದೀವಿ, ಅಕ್ಟೋಬರ್ ಎಂಡಿಂದನೂ ಆರಾಮಾಗಿ ನಡೀತಾ ಇದೆ. ಆ ಥರ ಏನು ಪ್ರೆಷರ್ ಥರ ಏನೂ ಆಗಿಲ್ಲ, because ಅಲ್ಲೂ ನಂಬರ್ ಆಫ್ ಡೇಸ್ ಕಮ್ಮಿನೇ ಇದೆ. ಇಲ್ಲಿ ಇವಾಗ ಇನಿಷಿಯಲಿ ಆಗಿರೋದ್ರಿಂದ ಬ್ಯಾಲೆನ್ಸ್ ಆಗ್ತಾ ಇದೆ. ಆ್ಯಂಡ್ ಸ್ಟೋರಿ ವೈಸ್ ನನಗಿನ್ನೂ ಏನೂ ಅಷ್ಟು ಐಡಿಯಾ ಇಲ್ಲ ಅಲ್ಲಿ ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು. ರೈಟ್ ನಾವು ಶೂಟ್ ಮಾಡ್ತಾ ಇದ್ದೀನಿ, ಇವಾಗ ನಾಡಿದ್ದು ಶೂಟಿಂಗ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ ಶೂಟಿಂಗಿಗೆ. ಯಾ,
ಸೊ ನಮ್ಮೇಲೆ ಡಿಪೆಂಡ್ ಆಗತ್ತೆ ಬ್ಯಾಲೆನ್ಸ್ ಯಾವ ತರ ಮಾಡ್ತೀವಿ.
ಕರೆಕ್ಟ್ ಕರೆಕ್ಟ್ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. Because ನಾನು ಒಂದು ಆರ್ಟಿಸ್ಟ್ ಅಂದ್ರೆ ಏನಾಗ್ಬಿಡುತ್ತೆ, ಇಲ್ಲೇ ಅಲ್ಲೇ ಇರ್ಬೇಕಂತ ಏನಿಲ್ಲ ನನ್ನ ಪ್ರಕಾರ. ಎಲ್ಲ ಕಡೆ ನಾವು ಕೆಲಸ ಮಾಡ್ಬೋದು, ಅದು ನಮಗೆ ಕೆಪಾಸಿಟಿ ಇದ್ರೆ ಆ್ಯಂಡ್ ಆಲ್ಸೋ ನಾವು ಬ್ಯಾಲೆನ್ಸ್ ಮಾಡೋ ಪವರ್ ಇದ್ರೆ ನಾವು ಮಾಡ್ಬೋದು. ನನಗೇನಂದ್ರೆ ಟಾಪ್ ಟು ಚಾನೆಲ್ಸ್ ನನಗೆ ಖುಷಿ ಇದೆ. I mean ಅಷ್ಟು ಚೆನ್ನಾಗಿರೋ ಚಾನೆಲ್ಸ್ ಅಲ್ಲಿ ನಾನು ವರ್ಕ್ ಮಾಡ್ತಿದ್ದೀನಿ ಅಂದರೆ ನಂಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ ನನ್ನ ಬಗ್ಗೆ ನನಗೇನೆ. ಆ್ಯಂಡ್ ಯಾಕೆ ಬಿಡಬೇಕು, ಇರೋ ಸಿಕ್ಕಿರೋ ಆಪರ್ಚುನಿಟಿನ ಯಾಕೆ ಕಳ್ಕೊಬೇಕು ಅನ್ನೋದು ಒಂದು ನನ್ನ ತಲೆಯಲ್ಲಿತ್ತು. ಹಂಗಾಗಿ ನಾನು ಎರಡೂ ಬ್ಯಾಲೆನ್ಸ್ ಮಾಡ್ಕೊತಾ ಇದ್ದೆ.
ಇವಾಗ ಹೇಳ್ತೀನಿ, ಇದು ನೀವು ಎಲ್ಲಿ ಕೇಳಿದೀರಾ ಅಂತ ನೀವು ಹೇಳಿ ಆಯ್ತಾ. ಮೋನಿಕಾ ಬೇಡ ನಿನ್ಗೆ ಆತಂಕ, ಜೊತೆಗೆ ಇರ್ತೀನಿ ಕೊನೆ ತನಕ.
ಗಿಲ್ಲಿ ಅವ್ರು ಹೇಳಿದ್ದು ಬಿಗ್ ಬಾಸ್ ಅಲ್ಲಿ ತುಂಬಾ ವೈರಲ್ ಆಯ್ತು ಅದು ಎಲ್ಲ ಕಡೆನೂ. ಆ್ಯಂಡ್ ಅದರಿಂದ ಸಿಕ್ಕಾಪಟ್ಟೆ ಲವ್ ಸಿಕ್ಕಿದೆ, ನನಗಂತೂ ತಡ್ಕೊಳಕ್ ಆಗ್ತಾ ಇಲ್ಲ. ಕ್ಲೌಡ್ ನೈನ್ ಅಲ್ಲಿ ಇದ್ದೀನಿ ನಾನು, ಜಂಪ್ ಮಾಡ್ತಾ ಇದ್ದೆ ಲಿಟ್ರಲಿ. ಅದು ಟೆಲಿಕಾಸ್ಟ್ ಆದ್ಮೇಲೆ, ಅದಾದ್ಮೇಲಿಂದ ರೆಸ್ಪಾನ್ಸ್ ಅಂತೂ ಅಲ್ಟಿಮೇಟ್ ಆಗಿತ್ತು. Because ನನಗೆ ಗೊತ್ತಿಲ್ಲ, ಒಂದು ಸ್ಟಾರ್ಗೆ, ಅಂದ್ರೆ ಗಿಲ್ಲಿ ಅವ್ರ ಬಗ್ಗೆ ಮಾತಾಡ್ತಿದ್ದೀನಿ ನಾನು, ಒಂದು ಸ್ಟಾರ್ಗೆ ಯಾವ ರೀತಿ ಫ್ಯಾನ್ಸ್ ಇರ್ತಾರೆ, ಫಾಲೋವರ್ಸ್ ಇರ್ತಾರೆ, ಪ್ರೀತಿಸೋರು ಇರ್ತಾರೆ ಅಂತ ನನಗೆ ಅವ್ರ ಮುಖಾಂತರ ನನಗೆ ಗೊತ್ತಾಯ್ತು. ನಾನು ಅನ್ಕೋತಾ ಇದ್ದೆ, ಯಾಕೆ ಹಿಂಗೆ ಈ ತರ ಇರ್ತಾರಾ, ಈ ತರಾನೂ ಇಷ್ಟಪಡ್ತಾರ? Because ನಮ್ಮ ಸುದೀಪ್ ಸರು, ದರ್ಶನ್ ಸರು, ಯಶ್ ಸರು ಅವ್ರು ಇವ್ರನ್ನ ನೋಡ್ತಾ ಇದ್ವಿ, ಆ ಕ್ರೇಜೇ ಬೇರೆ. ಒಂದು ಸ್ಮಾಲ್ ಸ್ಕ್ರೀನಿಂದ ಬಂದು ಇಷ್ಟು ಫ್ಯಾನ್ಸ್ನ ಸಂಪಾದನೆ ಮಾಡೋದಿದೆಯಲ್ಲ, it's not a small thing. ನನಗೆ ಅದು ಫ್ಲೇವರ್, ಫ್ಯಾನ್ಸ್ ಲವ್ ಫ್ಲೇವರ್ ನನಗೆ ಗೊತ್ತಾಯ್ತು. Because ಅವ್ರಿಗೆ ಅಷ್ಟಿದೆ ಫ್ಯಾನ್ಸ್ ಆಯ್ತಾ. ನನ್ಗೆ ಬ ಸಾವಿರಾರು ಮೆಸೇಜಸ್ ಬಂತು, ಎಷ್ಟು ಸಾವಿರ ಮೆಸೇಜಸ್ ಬಂತು ನಂಗೆ ಹೇಳೋಕ್ಕಾಗಲ್ಲ. ತೋರಿಸ್ಬೋದೇನೋ, ಅದು ತೋರಿಸ್ತಾ ಇದ್ರೆ ಹೋಗ್ತಾನೆ ಇರುತ್ತೆ ಸ್ಕ್ರಾಲು. ಸ್ಟೋರಿ ಹಾಕಿದ್ರೆ ಅಷ್ಟು ಲೈಕ್ಸ್ ಬರೋದು, ರಿಪ್ಲೈಸ್ ಬರೋದು, ನನ್ನ ಕಾಮೆಂಟ್ಸ್ ಬರೋದು, ಫುಲ್ ಆಗ್ಬಿಟ್ಟಿತ್ತು. ನೋಟಿಫಿಕೇಶನ್ಸ್ ಓಪನ್ ಮಾಡಿದ ತಕ್ಷಣ ರೆಡ್ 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 ಆ ನೋಟಿಫಿಕೇಶನ್ ಐಕನ್ ಬರುತ್ತಲ್ಲ, ಅಷ್ಟು ರೆಡ್, ಫುಲ್ ರೆಡ್ ಆಗ್ಬಿಟ್ಟಿತ್ತು. ಆ್ಯಂಡ್ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮಾಡಬೇಕು, ಹೆಸರು ಮಾಡಬೇಕು, ಮಾಡಿದ್ರೆ ಆ ಥರ ಹೆಸರು ಮಾಡ್ಬೇಕಂತ ನನಗೆ ಗೊತ್ತಾಯಿತು.
ಸೊ ನೀವು ಆಚೆ ಬರ್ತಾ ಇದ್ದಂಗೆನೆ ಆ, ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳು ಬಂತು, ಗಿಲ್ಲಿ ತಾನ್ ಬೆಳೆಯೋದಲ್ಲದೆ ಬೇರೆಯವ್ರನ್ನು ಬೆಳೆಸ್ತಾ ಇದ್ದಾರೆ, ಇನ್ನೊಬ್ರನ್ನು ಬೆಳೆಸ್ತಾ ಇದ್ದಾರೆ, ಆರ್ಟಿಸ್ಟನ್ನ ಬೆಳೆಸ್ತಾ ಇದ್ದಾರೆ. ಅಲ್ಲಿ ಒಳಗೆ ಹೋಗೋ ತನಕ ಆರ್ಟಿಸ್ಟಿಗೆ ಒಂದು ವ್ಯಾಲ್ಯೂ ಇತ್ತು, ಹೊರಗಡೆ ಗಿಲ್ಲಿ ಜೊತೆ ಒಂದ್ ಸ್ವಲ್ಪ ಹೊತ್ತು ಸ್ಪೆಂಡ್ ಮಾಡಿ ಬಂದ್ಮೇಲೆ ಆರ್ಟಿಸ್ಟಿಗೆ ವ್ಯಾಲ್ಯೂ ಬೇರೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನ ನೀವು ಯಾವ ತರ ಅನಲೈಸ್ ಮಾಡ್ತೀರಾ?
ಓಕೆ, ನಾನು ಇಷ್ಟು ವರ್ಷ ಒಂದಷ್ಟು ಪ್ರಾಜೆಕ್ಟ್ಸ್ ಮಾಡಿದ್ದೀನಿ. ವೈಡ್ ರೇಂಜಲ್ಲಿ ಆಡಿಯನ್ಸಿಗೆ ರೀಚ್ ಆಗಿಲ್ಲ ಅಂದ್ರೂ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಹೆಸರು ಸಂಪಾದನೆ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನನಗೇನಂದರೆ ಒಂದು ಖುಷಿಯಾಗಿದೆ ಏನಂತ ಅಂದರೆ, ಅಲ್ಲಿಗೆ ಹೋಗಿ ಬಂದಮೇಲೆ ಮೋಸ್ಟ್ಲಿ ಲಕ್ ಅಂತ ಹೇಳ್ಬೋದಾ, ಅಥವಾ ಇಷ್ಟು ವರ್ಷ ಪಟ್ಟಿದ್ದ ಕಷ್ಟಕ್ಕೆ ಒಂದು ಪ್ರತಿಫಲ ಸಿಕ್ತು ಅಂತ ಹೇಳ್ಬೋದಾ, ನನಗೆ ಗೊತ್ತಿಲ್ಲ ಯಾವ ಥರ ಹೇಳ್ಬೇಕಂತ ಅಂದ್ಬಿಟ್ಟು. ಅಫ್ಕೋರ್ಸ್ ನಂಗೆ ಅಲ್ಲಿ ಹೋಗಿ ಬಂದಮೇಲೆ ತುಂಬ ಆಡಿಯನ್ಸಿಗೆ ರೀಚ್ ಆಗಿದ್ದೀನಿ. ಅದಕ್ಕೆ ನನಗೆ ಇದೇ ಮಾಡಲ್ಲ, ನಾನು ಡಿನೈ ಮಾಡೋದೇ ಇಲ್ಲ. ನನಗಂತೂ ತುಂಬ ಖುಷಿ ಇದೆ. And I was also an artist, I am an artist. ಮುಂಚೆ ಒಂದು ಸ್ವಲ್ಪ ಹೆಸರು ಮಾಡಿದೆ, ಈಗ ಸ್ವಲ್ಪ ಜಾಸ್ತಿ ಹೆಸರು ಮಾಡ್ತಾ ಇದ್ದೀನಿ because of Gilli ಅಂತಲೂ ಹೇಳ್ಬೋದು. ಆ್ಯಂಡ್ ಗಿಲ್ಲಿಗೆ ಗೊತ್ತಿಲ್ಲ ಅನ್ಸುತ್ತೆ ಅವ್ರ ಪವರ್ ಏನಂತ. <laughs> ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋ ನಮ್ಮಂಥ ಜನಗಳು ಗೊತ್ತಾಗುತ್ತೆ ಅದು ಅವ್ರ ಪವರ್ ಏನಂತ. ಖುಷಿ ಇದೆ ನನ್ಗೆ. ಅವಾಗ ಒಂದಷ್ಟು ಜನ ಇಷ್ಟಪಡೋರು ಇದ್ರಲ್ವಾ, ಈಗ ಸ್ವಲ್ಪ ಜಾಸ್ತಿನೇ ಆಗಿದ್ದಾರೆ, ಅದ್ರ ಬಗ್ಗೆ ನನಗೆ ಖುಷಿ ಇದೆ. And it doesn't mean that ನಾವೇನೋ ಮಾಡೇ ಇಲ್ಲ ಅಂತ ಅಲ್ಲ. ನಮ್ಗೆ ಅದರಿಂದ ನನ್ಗೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ತು, ಒಂದು ಸ್ಟೇಜ್ ಸಿಕ್ತು ನಾನು ಒಳಗೆ ಹೋಗೋದಕ್ಕೆ. ಈ ಸೀರಿಯಲ್ ಮುಖಾಂತರ ನಾನು ಒಳಗೆ ಹೋದೆ, ಕಲರ್ಸ್ ಚಾನಲ್ ಮುಖಾಂತರ ಬಿಗ್ ಬಾಸ್ ಒಳಗೆ ಹೋದೆ. ಆ್ಯಂಡ್ ಅದು ಟೆಲಿಕಾಸ್ಟ್ ಆಯಿತು, ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು, ಅದ್ರ ಬಗ್ಗೆ ತುಂಬ ಖುಷಿ ಇದೆ. ಆ್ಯಂಡ್ ಏನು ಆಗಬೇಕಿತ್ತು ಅದು ಆಗ್ತಾ ಇದೆ. ಆ್ಯಂಡ್ ಅದನ್ನು ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. ಅಲ್ಲಿಂದ ಇಲ್ಲಿಂದ ಅನ್ನೋದಕ್ಕಿಂತ ನನ್ಗೆ ಏನು ಆಗಬೇಕಿತ್ತು ಅದು ನನಗೆ ಸಿಗ್ತಾ ಇದೆ, ನನಗೆ ಖುಷಿ ಇದೆ. ಯಾರ ಮುಖ ಲೈಫಲ್ಲಿ ಎಲ್ಲರ ಮುಖಾಂತರನೂ ಒಂದು ಆಗ್ತಾ ಇರುತ್ತೆ. ಇವಾಗ ನಮಗೆ ಪ್ರೊಡ್ಯೂಸರ್ ಮುಖಾಂತರ ನಮ್ಗೊಂದು ಸೀರಿಯಲ್ ಆಪರ್ಚುನಿಟಿ ಸಿಕ್ಕಿದೆ, ಡೈರೆಕ್ಟರ್ ಮುಖಾಂತರ ನಾವು ಅದನ್ನು ನಾವು ಅಭ್ಯಾಸ ಮಾಡ್ಕೊತೀವಿ, ನಾವು ಬೆಟರ್ ಆಗ್ತಾ ಹೋಗ್ತಿರ್ತೀವಿ ನಮ್ಮ ಆ್ಯಕ್ಟಿಂಗಲ್ಲಿ. ಆ್ಯಂಡ್ ಗಿಲ್ಲಿಯವ್ರ ಮುಖಾಂತರ ನನಗೆ ಫ್ಯಾನ್ಸ್ ಸಿಗ್ತಿದ್ದಾರೆ, ನಂಗೆ ಖುಷಿ ಇದೆ ಅಲ್ವಾ. ಒಬ್ರೊಬ್ರು ಇವಾಗ ನಿಮ್ಮ ಮುಖಾಂತರ ನಾನು ನಿಮ್ಮ ಜೊತೆ ಮಾತಾಡೋಕ್ಕೆ ಸಿಕ್ತು. ಸೊ ಒಬ್ರಲ್ಲ ಒಬ್ರು ನಮ್ಮ ಲೈಫಲ್ಲಿ ಬರ್ತಾ ಇರ್ತಾರೆ, ಒಳ್ಳೇದು ಆಗ್ತಾ ಇರುತ್ತೆ, ಕೆಟ್ಟದ್ದು ಆಗ್ತಾ ಇರುತ್ತೆ. ಗಿಲ್ಲಿ ಅವರಿಂದ ನಂಗೆ ಜಾಸ್ತಿ ಒಳ್ಳೇದಾಗಿದೆ. ಯಾ
ಎಷ್ಟು ಖುಷಿ ಇದೆ ಗಿಲ್ಲಿ ಗೆದ್ದಿದ್ದಕ್ಕೆ? ಅದೊಂದು ಫಸ್ಟ್ ಕ್ವೆಶನ್. ನೆಕ್ಸ್ಟ್ ಕ್ವೆಶನ್, ಗಿಲ್ಲಿ ಗೆದ್ದಿರೋದಕ್ಕೆ ಒಂದ್ ಒಂದ್ ವರ್ಗ ಖುಷಿ ಪಡ್ತಾ ಇದ್ರೆ, ಇನ್ನೊಂದ್ ಕಡೆ ಬಡವ್ರ ಮಕ್ಳು ಬೆಳಿಬೇಕು, ಆದ್ರೆ ಅವ್ರು ಬಡವರೆಲ್ಲ ಪೋಟ್ರೆ ಮಾಡ್ಕೊಂಡಿರೋದು, ತೋರ್ಸ್ಕೊಂಡಿರೋದು ಅಂತ ಒಂದಿಷ್ಟು ಮಾತುಗಳು. ಸೊ ನಿಮ್ಮ ನೋಡ್ತಾ ಇದ್ರೆ ಗಿಲ್ಲಿ ಫ್ಯಾನ್ ಅಂತ ನೀವು ಅನ್ಸುತ್ತೆ. <laughs> ಸೊ
ಗಿಲ್ಲಿ ಫ್ಯಾನೇ ನಾನು, because ನಾನು ಒಳಗೆ ಹೋಗ್ತಾನು ಅವ್ರ ಫ್ಯಾನ್ ಆಗೇ ಹೋದೆ ಆಯ್ತಾ. Because ನನ್ನ ಅಮ್ಮನೂ ಕೇಳಿ ಬೇಕಾದ್ರೆ ಅವ್ರು she was so excited, ಓ ನೀನು ಎಷ್ಟು ಎಕ್ಸೈಟೆಡ್ ಆಗಿದ್ಯಾ ಅಲ್ವಾ ನೀನು ಗಿಲ್ಲಿ ನೋಡೋದಕ್ಕೆ. ಎಸ್, ನಂಗೆ ಅದು ಬೇರೆ ಫ್ರೆಂಡ್ಸು ಇದ್ದಾರೆ, ಇದ್ರು ಬಿಗ್ ಬಾಸಲ್ಲಿ, ಇವಾಗ ಆಚೆನೂ ಬಂದಿದ್ದಾರೆ, I mean ಮುಂಚೆನೇ ಬಂದ್ಬಿಟ್ರು ಆಚೆ. ನನಗೆ ಫ್ರೆಂಡ್ಶಿಪ್ಪು ಅದು ಒಂದು ಕಡೆ ಆದರೆ ಟ್ಯಾಲೆಂಟೇ ಒಂದು ಕಡೆ. Because Gilli ಅವ್ರೇನು ಸುಮ್ಮನೆ ಗೆದ್ದಿಲ್ಲ, ಸುಮ್ಮನೆ ಎಲ್ಲೋ ಕೂತಿದ್ದು ಮಾಡಿದ್ದು ಗೆದ್ದಿಲ್ಲ ಅವ್ರು. ಅವ್ರ ಟ್ಯಾಲೆಂಟ್, ಅವ್ರ ಮಾತು, ಅವ್ರ ನಡವಳಿಕೆ ಪ್ರತಿಯೊಂದೂ ಜನಕ್ಕೆ ಇಷ್ಟ ಆಗಿನೇ ಜನ ಗೆಲ್ಸಿರೋದು. ಹಂಗಿರ್ಬೇಕಾದ್ರೆ ಎಲ್ಲೋ ಸುಮ್ಮನೆ ಫ್ಲೂಕಲ್ಲಿ ಗೆದ್ಬಿಟ್ರು ಅಂದರೆ no, that is not the thing. ಅವ್ರು ಅಷ್ಟು ವರ್ಷ ಎಲ್ಲೆಲ್ಲೋ ಯಾವುದಾದೋ ಸ್ಟೇಜಲ್ಲಿ ಹೋಗಿ ಎಲ್ಲೂ ಗೆಲ್ಲದೆ ಇರೋರು ಈ ಬಿಗ್ ಬಾಸ್ ಅನ್ನೋ ದೊಡ್ಡ ಸ್ಟೇಜಲ್ಲಿ ಗೆದ್ದಿದ್ದಾರೆ ಅಂದರೆ he deserves that. ಹಾಗಾಗಿ ಆ ಬಡವ್ರ ಮಕ್ಕಳು ಅದೆಲ್ಲ ನಾನು ನಾನು ನಂಬಲ್ಲ. Because ಒನ್ ಟ್ವೆಂಟಿ ಡೇಸ್ ಏನೋ ಇದ್ರು ಅನ್ಸುತ್ತೆ ಅವರು. ಒಂದಿನ, ಎರಡು ದಿನ, ಒಂದು ವಾರ, ಒಂದು ತಿಂಗಳು ನಾಟಕ ಮಾಡ್ಬೋದು, ಬಟ್ ಯಾವಾಗಲೂ ನಾಟಕ ಮಾಡೋಕ್ಕಾಗಲ್ಲ. ಆ್ಯಂಡ್ ಅವರು ಅವ್ರ ಇದು ಅದು ಇವಾಗಲೂ ನೋಡಿ, ನಾವು ಆಚೆ ಬಂದಿದ್ದಾರೆ ಅವರು, ಎಲ್ಲ ಕಡೆ ರ್ಯಾಲಿಗೆ ಹೋಗ್ತಾ ಇದ್ದಾರೆ. ಹೆಂಗಂದ್ರೆ ಹಂಗಿದ್ದಾರೆ ಅವರು, ತಲೆ ಕೆಡ್ಸ್ಕೊಂತಲ್ಲ. ಓ ನನ್ನ ಫ್ಯಾನ್ಸ್ ಇದ್ದಾರೆ, ಇಷ್ಟೆಲ್ಲ ಇದ್ದಾರೆ, ನಾನು ಹಂಗಿರ್ಬೇಕು. ಚಪ್ಪಲಿ ಹಾಕೊಳ್ದೆ ಎಷ್ಟೊಂದು ಕಡೆ ನೋಡಿದ್ವಿ ನಾವು, ಆರಾಮಾಗಿ ಓಡಾಡ್ತಿದ್ದಾರೆ, ಹೋಗಿದ್ ಕಡೆ ಎಲ್ಲ ಕೈ ಕಟ್ಕೊಂಡಿದ್ದಾರೆ, ಶಿವ ಶಿವಣ್ಣನ ಮೀಟ್ ಮಾಡಕ್ ಹೋಗಿದ್ದಾರೆ, ಅದೆಲ್ಲ ವಿಡಿಯೋಸ್ ನೋಡಿದ್ವಿ ನಾವು. Is the way is. ಅದನ್ನ ಜನ ಹೆಂಗಿರೋ ಜಡ್ಜ್ ಮಾಡ್ತಾರೆ. ಅದೇ ಅದೊಂದೇ ನಾ ಇವಾಗ ಬಿಗ್ ಬಾಸ್ ಹೋದಾಗ ನಾವು ಹೆಂಗಿದ್ರು ನಾವು ಜಡ್ಜ್ ಮಾಡ್ತಾರೆ, ನಾವು ಒಳ್ಳೆಯವರಾಗಿದ್ರು ಜಡ್ಜ್ ಮಾಡ್ತಾರೆ. ಕೆಲವರು ಆಚೆಯಿಂದ ಒಳ್ಳೆಯವ್ರ ಥರ ಕಾಣಿಸ್ಕೊತಿರ್ತೀವಿ, ಮನೆಯವ್ರಿಗೆ ನಾವು ಕೆಟ್ಟವರಾಗಿರ್ತೀವಿ. ಫಾರ್ ಎಕ್ಸಾಂಪಲ್ ಗಿಲ್ಲಿ ಅವರೇನೆ, ಮನೆಯಲ್ಲಿ ಯಾರೂ ಇಷ್ಟಪಡ್ತಿರಲಿಲ್ಲ, ಎಷ್ಟೊಂದು ಜನ ಅಪೋಸ್ ಮಾಡೋರು ಅವ್ರನ್ನ, ಬಟ್ ಜನಕ್ಕೆ ಎಷ್ಟು ಇಷ್ಟ ಆದರು. ಹೆಂಗಿದ್ರು ಜಡ್ಜ್ ಮಾಡ್ತಾ ಇರ್ತಾರೆ, ಹೆಂಗಿದ್ರು ಮಾತಾಡ್ತಾರೆ, ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಬಾರ್ದು. ಮಾತಾಡೋರು ಮಾತಾಡ್ತಾ ಇರ್ಲಿ ಅಂತ ಬಿಡಬೇಕು, ನಮ್ಮ ಪಾಡಿಗೆ ನಾವು ಬೆಳ್ಕೊಂಡು ಹೋಗ್ತಾ ಇರಬೇಕು. ಯಾ, ಅಷ್ಟೇ.
Coming back to your serial, so Gauri Kalyana ಅನ್ನೋದು ಆ, ಏನಂತಾರೆ, ಆ, ಒಂದ್ ಮೂರು ಜನ ಆ, ಹೆಣ್ಮಕ್ಳು ರಿಚ್ ಮನೆಗೆ ಹೋಗ್ಬೇಕು ಅಂತ ತಾಯಿ ಆಸೆ ಪಡುವಂಥದ್ದು. ತಾಯಿ ಆಸೆ ತಪ್ಪು ಅಂತಾನೂ ಹೇಳೋದಿಲ್ಲ, ಬಟ್ ಅದೇ ಒಂದು ಇದರಲ್ಲಿ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಮಕ್ಕಳಿಗೆ ಅದು ಬರ್ಡನ್ ಆಗ್ಬಿಡತ್ತಾ ಅಂತ.
ಸಿ, ಇವಾಗ ನಮ್ಗೆ ಅಷ್ಟು ಮೆಚುರಿಟಿ ಇರಲ್ಲ. ನಮ್ಮ ಅಮ್ಮನ ಸ್ಥಾನಲ್ಲಿ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿದ್ರೆ ಅವ್ರಿಗಿರೋ ಮೆಚುರಿಟಿನೇ ಬೇರೆ, ನಮಗಿರೋ ಮೆಚುರಿಟಿನೇ ಬೇರೆ. ನನ್ನ ಪ್ರಕಾರ ಏನಂದರೆ ನಮ್ಮಮ್ಮ ಹೇಳಿದೆಲ್ಲ ಕರೆಕ್ಟ್ ಅಂತಲೇ ನಾನು ಸದ್ಯಕ್ಕಿದ್ದೀನಿ. ನನಗೆ ಗೊತ್ತಿಲ್ಲ ನೆಕ್ಸ್ಟ್ ಹೆಂಗಿರುತ್ತೆ, ನಾನು ಹರ್ಡಲ್ಸ್ ಎಲ್ಲ ಕ್ರಾಸ್ ಮಾಡಬೇಕಾಗತ್ತೆ, ಯಾವ ಥರ ಇರುತ್ತೆ. ಶ್ರೀಮಂತಿಕೆ ಅನ್ನೋದೇ ನನಗೆ ನೆಕ್ಸ್ಟು ಕಷ್ಟ ಆಗ್ಬಹುದೇನೋ. ಯಪ್ಪ ಬಿಡಪ್ಪ, ನನಗೆ ಆರಾಮಾಗಿದ್ದೆ, ನನ್ನ ಮನೇಲಿ ನಾನು ಆರಾಮಾಗಿದ್ದೆ, ಯಾಕೆ ಇವ್ರ ಮನೆಗೆ ಬಂದೆ ಅನ್ನೋ ಥರನೂ ನನ್ಗೆ ಅನ್ನಿಸ್ಬಹುದೇನೋ. ಬಟ್ ನಮ್ಗೆ ಗೊತ್ತಿಲ್ಲ ಫ್ಯೂಚರ್ ಏನಾಗುತ್ತೆ ಅಂತ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ನಮ್ಮ ಪ್ರೆಸೆಂಟ್ನ ನಾವು ಬ ಬದುಕಕ್ಕಾಗಲ್ಲ. ಹಾಗಾಗಿ ಏನು ಬರುತ್ತೋ ಅದನ್ನು ಅಕ್ಸೆಪ್ಟ್ ಮಾಡ್ಕೊತ ಹೋಗ್ತಾ ಇರಬೇಕು. ರೈಟ್ ನಾವು ಆರಾಮಾಗಿರ್ತೀನಿ ಅನ್ನೋದು ಒಂದು ತಲೇಲಿದೆ ನನಗೆ. ಅದು ರೈಟ್ ಆರ್ ರಾಂಗ್ ಅನ್ನೋದು ನನಗೆ ರಿಯಲೈಸ್ ಆಗುತ್ತಾ ಆಗಲ್ವಾ ಅನ್ನೋದು ನನಗೆ ಇನ್ನೂ ಸದ್ಯಕ್ಕೆ ಗೊತ್ತಿಲ್ಲ. Let's see, wrong ಆಗುತ್ತಾ ಅದೇ ರೈಟ್ ಅನ್ಸ ಆಗುತ್ತಾ ಅಂತ ನೋಡಬೇಕು.
ಈ ಸೀರಿಯಲ್ ಇಂದ ನಿಮ್ಮ ಗ್ರಾಫ್ ಎಷ್ಟರ ಮಟ್ಟಿಗೆ ಏರ್ಬಹುದು ಅನ್ನೋ ನಿರೀಕ್ಷೆ ನಿಮ್ಗಿದೆ?
ಆಲ್ರೆಡಿ ಆಗ್ಬಿಟ್ಟಿದೆ, ಇನ್ನೂ ಜಾಸ್ತಿ ಆಗುತ್ತೆ. ನನಗೆ ಆ ಕಾನ್ಫಿಡೆನ್ಸ್ ಇದೆ, because ಈ ಪ್ರಾಜೆಕ್ಟ್ ನನಗೆ ಅಷ್ಟು ಕೊಡ್ತಾ ಇದೆ, ಒಂದು ಲಕ್ಕಿ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾನು ಪ್ರಾಜೆಕ್ಟ್ ಮಾಡೋದು ಬೇಡ, ಸೀರಿಯಲ್ ಸಾಕು, because ಇದು ನನ್ನ ಪ್ಯಾಷನ್ ಆಯಿತಾ. ನಾನು ಪ್ರೊಫೆಷನಾಗಿ ತೊಗೊಂಡಿರಲ್ಲ, ಪ್ಯಾಷನಾಗಿ ತೊಗೊಂಡಿದ್ದೆ. ಸೊ ಪ್ರೊಫೆಷ್ನಲಿ ನಾನು ಏನಾದರೂ ಮಾಡಬೇಕು, ಅಚೀವ್ ಮಾಡಬೇಕಂತ ಅನ್ಕೊತಾ ಇರೋ ಟೈಮಲ್ಲಿ ನಂಗೆ ಈ ಪ್ರಾಜೆಕ್ಟ್ ಬಂತು. ಆ ಡೈಲಮಾಲೇ ಇದೆ, ಮಾಡಬೇಕಾ ಮಾಡಬಾರ್ದಾ, because ಇದು ಒಂದಿನ ಎರಡು ದಿನದಲ್ಲ. ಮೂವೀಸ್ ಆದರೆ ಒಂದಿನ ಎರಡು ದಿನ, ಒಂದು ಐದು ದಿನ ಹತ್ತು ದಿನ ಅನ್ಬೋದು. ಇದು ಒಂದು ಕೆಲವೊಂದು ಮಂತ್ಸ್ ಆಗುತ್ತೆ, ಕೆಲವೊಂದು ಇಯರ್ಸ್ ಆಗುತ್ತೆ. ಸೊ ಅಷ್ಟು ಟೈಮ್ ತಗೊಳುತ್ತೆ. ಸೊ ನಮ್ಮ ಏ ನಮ್ಮ ಟೈಮಲ್ಲಿ, ನಮ್ಮ ಏಜಲ್ಲಿ ನಾವು ಒಂದಷ್ಟು ಇಯರ್ಸ್ನ ನಾವು ಒಂದು ಪ್ರಾಜೆಕ್ಟ್ ಇಡ್ತೀವಿ ಅಂತಂದರೆ ನಾವು ಬೇರೇನೂ ಮಾಡೋಕ್ಕಾಗಲ್ಲ. ಮಾಡಬಹುದು, ಬಟ್ ಹೋಲ್ ಆ್ಯಂಡ್ ಸೋಲ್ ಕೊಡೋಕ್ಕಾಗಲ್ಲ. ಸೊ ಆ ಥರ ಅನ್ಕೊತಾ ಇದ್ದಿದ್ದ ಟೈಮಲ್ಲಿ ನಂಗೆ ಈ ಪ್ರಾಜೆಕ್ಟ್ ಬಂತು. ಮೋಸ್ಟ್ಲಿ ನಾನು ತುಂಬ ರಿಗ್ರೆಟ್ ಮಾಡ್ತಾ ಇದ್ದೆ ಅನ್ಸುತ್ತೆ ನೋ ಅಂದಿದ್ದಿದ್ರೆ.
ಒಳ್ಳೆ ರೀತಿಲಿ ನಂಗೆ ಈ ಪ್ರಾಜೆಕ್ಟ್ ಬಂತು, ಒಳ್ಳೆ ಹೆಸರು ಬರ್ತಾ ಇದೆ. ಕ್ಯಾರೆಕ್ಟರ್ ನನ್ನ ಸೀರಿಯಲ್ ಟೆಲಿಕಾಸ್ಟ್ ಆಗೋಕ್ಕೆ ಮುಂಚೆನೇ ನನ್ನ ಕ್ಯಾರೆಕ್ಟರ್ ಎಸ್ಟಾಬ್ಲಿಷ್ ಆಗಿದೆ. ಜನ ನನ್ನನ್ನು ಇವಾಗ ಸಹನಾ ಅನ್ನೋದಕ್ಕಿಂತ ಮೋನಿಕಾ ಆಗಿ ನನ್ನ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಇದೆ. It is all a luck factor ಅಲ್ವಾ? ಒಂದು ಒಂದಷ್ಟು ವರ್ಷ ಆದ್ಮೇಲೆ ಬರುತ್ತಲ್ಲ. ಸೊ ಹಂಗಾಗಿ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. ಹಾಂ, ಎಂಜಾಯ್ ಮಾಡ್ತಾ ಇದ್ದೀನಿ ಅಷ್ಟೇನೆ.
Thank you so much and all the best ನಿಮ್ಮ ಹೊಸ ಸೀರಿಯಲ್ಗೆ.
Thank you so much, thank you so much. ತುಂಬ ಖುಷಿ ಆಯಿತು. I am so happy. All the very best. Thank you.
Yes, ಇದಾಗಿತ್ತು ಸಹನಾ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ವೈದೇಹಿ, Prajavani, ಬೆಂಗಳೂರು.